Sanjevani.
ಇವತ್ತು ವಿಶೇಷವಾಗಿ ಇಲ್ಲಿ ನಮ್ಮ ಕಿದ್ವಾಯಿ ಆಸ್ಪತ್ರೆ ಬಂದಿರ್ತಕ್ಕಂಥ ಮುಖ್ಯ ಉದ್ದೇಶ, ಇಲ್ಲಿ ಭಾಳ ದಿವಸಗಳಿಂದ ಇಲ್ಲಿ ಬ್ರೇಕೆ ಥೆರಪಿ ನಾವು ಸ್ಟಾರ್ಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ ಹಿಂದೆ ಮಿನಿಸ್ಟ್ರ್ ಇದ್ದಾಗಲೇ. ಆದರೆ ಅದು ಕಾರಣಾಂತರಗಳಿಂದ ಡಿಲೇ ಆಗಿ ಗೊತ್ತಲ್ಲ ನಿಮ್ದು ಯಾವ ರೀತಿ ಆಯಿತು. ಹಾಗಾಗಿ ಈಗ ಬ್ರೇಕೆ ಥೆರಪಿ ಈಗ ಇವತ್ತು ನಾವು ಈಗಾಗಲೇ ಇಪ್ಪತ್ತೇಳನೇ ತಾರೀಕು ಮೊದಲನೇ ಪೇಷಂಟನ್ನು ಡಾಕ್ಟರ್ ನವೀನ್ ಅವರು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ದಾರೆ. ಬ್ರೇಕೆ ಥೆರಪಿ ಇದರಿಂದ ಭಾಳ ಅನುಕೂಲ ಆಗ್ತಕ್ಕಂಥದ್ದು, ವಿಶೇಷವಾಗಿ ಸರ್ವೈಕಲ್ ಕ್ಯಾನ್ಸರು, ಆಮೇಲೆ ಪ್ರಾಸ್ಟೇಟ್ ಕ್ಯಾನ್ಸರು, ಬ್ರೆಸ್ಟ್ ಕ್ಯಾನ್ಸರು, ಇವೆಲ್ಲ ಅಂದರೆ ಲೋಕಲೈಸ್ಡ್ ಏನು ನಾವು ರೇಡಿಯೇಷನ್ ಕೊಡೋದಿರುತ್ತಲ್ಲ, ಬೇರೆ ಸುತ್ತಮುತ್ತಲಿನ ಆರ್ಗನ್ಸಿಗೆ ಎಫೆಕ್ಟ್ ಆಗದೇ ಇರೋ ರೀತಿಯಲ್ಲಿ ಇದೊಂದು ಭಾಳ ಲೋಕಲೈಸ್ಡ್ ರೇಡಿಯೇಷನ್ ಸಿಸ್ಟಮ್ ಇದು ಬ್ರೇಕೆ ಥೆರಪಿ. ಅದರಿಂದ ಭಾಳ ದೊಡ್ಡ ಪ್ರಮಾಣದಲ್ಲಿ ಪೇಷಂಟ್ಗೆ ಅದರಿಂದ ಅನುಕೂಲ ಆಗ್ತದೆ. ಹಾಗಾಗಿ ಇಲ್ಲಿ ಕಲಬುರಗಿಯಲ್ಲಿ ಅದನ್ನು ಮಾಡಿದ್ದೀವಿ. ಇಲ್ಲಿ ಇರ್ತಕ್ಕಂಥ ಏನು ಇಕ್ವಿಪ್ಮೆಂಟ್ ಇದೆ ಅದು ಜರ್ಮನಿಯಿಂದ ಇಂಪೋರ್ಟ್ ಆಗಿರ್ತಕ್ಕಂಥದ್ದು. It's one of its kind. ಕಲ್ಯಾಣ ಕರ್ನಾಟಕದಲ್ಲಿ ಆ ಇಕ್ವಿಪ್ಮೆಂಟ್ ಎಲ್ಲೂ ಇಲ್ಲ, ಪ್ರೈವೇಟಲ್ಲೂ ಇಲ್ಲ ಅನ್ಕೋತೀನಿ ನಾನು. ಹಾಗ ಹಾಗಾಗಿ ಇವತ್ತು ನಾವು ಈ ಫೆಸಿಲಿಟಿ ಇಲ್ಲಿ ನಾವು ಗೌರ್ಮೆಂಟಲ್ಲಿ ಮತ್ತು ವಿಶೇಷವಾಗಿ ಕಲಬುರಗಿಯಲ್ಲಿ ಇಡೀ ನಮ್ಮ ಡಿವಿಷನ್ ಜನ ಬಂದು ಇದರ ಲಾಭ ಪಡ್ಕೊಳ್ಬೋದು ಅನ್ನೋದಕ್ಕೆ ನಾವು ಅದನ್ನು ಇನಾಗ್ರೇಷನನ್ನು ಮಾಡಿದ್ದೀವಿ. ನಾನು ಇನಾಗ್ರೇಷನ್ ಮಾಡೋದೇನು ನೀವು ಪ್ರಾರಂಭ ಮಾಡಿ, ಯಾಕಂದರೆ ಪೇಷಂಟಿಗೆ ನಾವು ಅನುಕೂಲ ಮಾಡಿಕೊಡೋದಕ್ಕೋಸ್ಕರ ಮಾಡಿದ್ದೀವಿ ಅಂತ ಅದನ್ನು ಮಾಡಿದ್ದೀವಿ. ಅದನ್ನು ಕೂಡ ಲೋಕಾರ್ಪಣೆ ಅಂತೂ ಆಗಿದೆ. ಈಗ ಇನ್ನೊಂದು ಇದ್ರದ್ದೆಲ್ಲ ಇನಾಗ್ರೇಷನ್ನು ಕೂಡ ನಾವು ಮಾಡ್ತೀವಿ ಇದರದ್ದು. ಆಮೇಲೆ ಫೌಂಡೇಶನ್ನು ಎಲ್ಲ ಹದಿನಾರನೇ ತಾರೀಕು ಮಾಡಬೇಕಂತ ಉದ್ದೇಶ ಇದೆ. ಮುಂದಿನ ತಿಂಗಳು ಹದಿನಾರನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮತ್ತು ನಮ್ಮ ಎ ಐ ಸಿ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತು ಡಿ ಕೆ ಶಿವಕುಮಾರ್ ಅವರು ಕೂಡ ಬರ್ತಾ ಇದ್ದಾರೆ. ಅನೇಕ ಪ್ರೋಗ್ರಾಮ್ಗಳಿವೆ, ಅದನ್ನು ಆಮೇಲೆ ಹೇಳ್ತೀನಿ ನಿಮಗೆ. ಇಲ್ಲಿ ವಿಶೇಷವಾಗಿ ಬ್ರೇಕೆ ಥೆರಪಿ ಇವತ್ತು ಪ್ರಾರಂಭ ಮಾಡಿ, ಯಾಕಂದರೆ ನಾವು ಫೆಸಿಲಿಟಿ ಮಾ ಏನಾ ಈಗ ಈಗ ಅವರು ಅವ್ರ ಪಾರ್ಟಿ ಇಂಟರ್ನಲ್ ಮ್ಯಾಟ್ರ್ ಅದು. ಅವರು ನನಗೆ ಗೊತ್ತಿಲ್ಲ ಅದು ಏನು ಏನು ಕಾರಣ ಇದೆ ಅವ್ರ ಇಂಟರ್ನಲ್ ಮ್ಯಾಟ್ರ್, ನಾನು ಹೆಂಗೆ ಕಮೆಂಟ್ ಮಾಡೋಕ್ಕೆ? Why should I comment on their internal matter? But only thing what I can say is what Yatnal ಅವ್ರು ಏನು ಕ್ಲೇಮ್ ಮಾಡ್ತಾ ಇದ್ದಾರೆ, ನಾನು ಸತ್ಯಕ್ಕಾಗಿ ಹೋರಾಟ ಮಾಡ್ತಾ ಇದ್ದೆ, ಅದಕ್ಕೆ ನನಗೆ ದುಸ್ಥಿತಿ ಬಂದಿದೆ ಅಂತಕ್ಕಂಥದ್ದು ಹೇಳಿದಾರಲ್ಲ, ಅದು ದುರದೃಷ್ಟಕರ. ಅದು ರಾಜಕಾರಣದಲ್ಲಿ ಆಗಬಾರ್ದು, ಅಷ್ಟೇ ನಾನು ಹೇಳೋದು. ನೋಡಿ, ನಾ ಆ ಕೆಪಾಸಿಟಿಯಲ್ಲಿಲ್ಲ, ಅದಕ್ಕೆ ಬೇರೆ ಜನ ಇದ್ದಾರೆ. ಇಲ್ಲ, ನಾನು ಆ ಒಂದು ಡಿಸಿಷನ್ ಮೇಕಿಂಗ್ ಪೊಸಿಷನಲ್ಲಿ ಇಲ್ಲ, ಹಾಗಾಗಿ ಬೇರೆ ನಾಯಕರಿದ್ದಾರೆ, ಕಾಂಪಿಟೆಂಟ್ ಜನ ಇದ್ದಾರೆ, ಅವ್ರು ನಿರ್ಣಯ ತಗೋತಾರೆ.
ಸರ್, ಈಗ ರಾಜಣ್ಣವ್ರ ಹತ್ಯೆಗೆ ಇಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟು ಇದು ಸುಪಾರಿ ಕೊಟ್ಟಿದ್ರೆ ಪ್ರಭಾವಿ ನಾಯಕರು ಅಂತ ಹೇಳಿ ದೂರು ಇದು ಮಾಡಿದ್ದಾರೆ ಸರ್ ಅವರು.
ಇಲ್ಲ, ನಾನು ಪತ್ರದಲ್ಲಿ ಇವತ್ತು ಪತ್ರಿಕೆಯಲ್ಲಿ ಓದಿದೆ, ಅದ್ರ ಬಗ್ಗೆ ಅವರು ಸ್ವತಃ ದೂರು ಕೊಟ್ಟಿದ್ದಾರೆ. ಹಾಗಾಗಿ ಸ ಮಾನ್ಯ ಗೃಹ ಸಚಿವರು ಕೂಡ ಸಿ ಐ ಡಿ ಎನ್ಕ್ವೈರಿಯನ್ನು ಮಾಡಿಸ್ತಾ ಇದ್ದಾರೆ. ಹಾಗಾಗಿ ಅದನ್ನು ಡೆಫಿನೆಟ್ಲಿ ಥರೋ ಎನ್ಕ್ವೈರಿ ಆಗುತ್ತೆ, ಅದರಲ್ಲೇನು ಸಂಶಯ ಪಡಬೇಕಾಗಿ ಅವಶ್ಯಕತೆ ಇಲ್ಲ.
ಸರಿಗ ಇದು health is the responsibility of the government.
ಅಲ್ಲ, ಈ ಜಾರಕಿಹೊಳಿ ಅವರು Delhi visit ಮತ್ತೆ KPCC ಅಧ್ಯಕ್ಷರ ಬದಲಾವಣೆ ಬಗ್ಗೆ ಕೂಡ ಜೋರಾಗ್ತಾ ಇದೆ ಸರ್.
ಆ ಉದ್ದೇಶದಿಂದ
ಯಾ ಇಬ್ಬರು ಕೇಳ್ತಾ ಇದ್ದಾರೆ, ಒಬ್ಬರು ಕೇಳಿ ದಯವಿಟ್ಟು.
ಅಲ್ಲ, ಜಾರಕಿ ಜಾರಕಿಹೊಳಿ ಈಗ ದೆಹಲಿ ದೆಹಲಿ ಭೇಟಿಯಾಗಿರುವಂಥದ್ದು ಒಂದು ಕಡೆ H D K H D D ಭೇಟಿ, ಮತ್ತೊಂದು ಕಡೆ ಹೈಕಮಾಂಡು ಭೇಟಿಯಾಗಿ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೆ ಜೋರಾಗಿ ಕೇಳಿ ಬರ್ತಾ ಇದೆ ಅಂತ.
ಇಲ್ಲ, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಅವರು ಸ್ಪಷ್ಟೀಕರಣ ಇವತ್ತು ಬ ನಾ ಪತ್ರಿಕೆಯಲ್ಲಿ ಓದಿದೆ, ಅವ್ರು ಏನೇನು ಸ್ಪಷ್ಟೀಕರಣ ಕೊಡಬೇಕು ಕೊಟ್ಟಿದ್ದಾರೆ. ಯಾಕಂದರೆ I can't speak for him. ಅವ್ರು ಎದಕ್ಕೆ ಹೋಗಿದ್ದಾರೆ ಏನು ನನಗೆ ಗೊತ್ತಿರಲ್ಲ, ಬಟ್ ಅವರೇ ಕ್ಲಾರಿಫೈ ಮಾಡಿದ್ದಾರೆ ಅದ್ರ ಬಗ್ಗೆ.
ಅಲ್ಲ, ಅಧ್ಯಕ್ಷರ ಬದಲಾವಣೆ ಆಗ್ಬೇಕಾ ಹೆಂಗೆ ಸರ್?
ಡೋಂಟ್ ಇಲ್ಲ, ನನಗೆ I am not aware of that. ಈಗ I am not, ನಾ ಹೇಳ್ತಾ ಇದ್ದೀನಲ್ಲ, ಪಕ್ಷದ ಬಗ್ಗೆ ನಿರ್ಣಯ ಮಾಡ್ತಕ್ಕಂಥದ್ದು ನಮ್ಮ ವರಿಷ್ಠರಿದ್ದಾರೆ, ಎ ಐ ಸಿ ಸಿ ಅಧ್ಯಕ್ಷರಿದ್ದಾರೆ, ಕೆ ಪಿ ಸಿ ಸಿ ಅಧ್ಯಕ್ಷರಿದ್ದಾರೆ, ಆಮೇಲೆ ಮಾನ್ಯ ಮುಖ್ಯಮಂತ್ರಿಗಳಿದ್ದಾರೆ, ಎಲ್ಲ ಹಿರಿಯ ನಾಯಕರಿದ್ದಾರೆ, ಅವರು ತೀರ್ಮಾನ ಮಾಡ್ತಾರೆ. ನಾನು ಆ ತೀರ್ಮಾನ ತೆಗೆದುಕೊಳ್ತಕ್ಕಂಥ ಇದರಲ್ಲಿ ನಾವಿಲ್ಲ. ದಯವಿಟ್ಟು ಅವ್ರು ಏನು ತೀರ್ಮಾನ ತಗೊಳ್ತಾರೆ ನಾವು ಅದಕ್ಕೆಲ್ಲರೂ ಬದ್ಧವಾಗಿದ್ದೀವಿ.
ಒಪಿನಿಯನ್ ಜನರೇಟ್ ಮಾಡ್ಬೋದಲ್ಲ ನೀವು?
ಎದಕ್ಕೆ
ಒಪಿನಿಯನ್, ತೀರ್ಮಾನ ಇಲ್ಲದೆ ಇದ್ರು ಒಪಿನಿಯನ್.
ಒಪಿನಿಯನ್ ನೋಡಿ, ಒಪಿನಿಯನ್ ಹೆಂಗಿರುತ್ತೆ ಅಂದರೆ, ಒಪಿನಿಯನ್ ಕೇಳಿದ್ರೆ ಹೇಳೋದಿರುತ್ತೆ, ಸುಮ್ಮನೆ ಮಾಧ್ಯಮದಲ್ಲಿ ಬಂದು ಹೇಳೋದು ಒಪಿನಿಯನ್ ಅಲ್ಲ. ಈಗ ನೀವೇ ನೀವೇ ಈಗ ಮಾಧ್ಯಮದಲ್ಲಿ ಬಂದು ಹೇಳೋದು ಒಪಿನಿಯನ್ ಹೇಳೋ ಪದ್ಧತಿ ಅಲ್ಲ ಅದು.
ಏ ಒಂದ್ ನಿಮಿಷ ಇರ್ರಿ.
ಅಲ್ಲಲ್ಲ,
ಆಮೇಲೆ ಪಕ್ಷದಲ್ಲಿ ತನ್ನದೇ ಆಗಿರ್ತಕ್ಕಂಥ ಒಂದು ಇಂಟರ್ನಲ್ ಡಿಸ್ಕಷನ್ಸ್ ಇರುತ್ತೆ, ತನ್ನದೇ ಆಗಿರ್ತಕ್ಕಂಥ ಒಂದು ಕನ್ಸಲ್ಟೇಷನ್ ಇರುತ್ತೆ, ಅದಕ್ಕೆ ಒಂದು ರಾಜಕೀಯ ವ್ಯವಸ್ಥೆ ಇದೆ. ನಾನು ಮಾಧ್ಯಮಕ್ಕೆ ಹೋಗಿ ನಾವು ಈ ರೀತಿ ಆ ರೀತಿ ಹೇಳಿದ್ರೆ ಅದು ಸರಿಯಾಗಿರ್ತಕ್ಕಂಥ ಕ್ರಮನೂ ಅಲ್ಲ.
ಇಲ್ಲಿಲ್ಲ ಸರ್, ನಿಮ್ಮ ಹೈಕಮಾಂಡ್ ನಿಮ್ಮ ಹೈಕಮಾಂಡ್ಗೆ ಒಪಿನಿಯನ್ ಜನರೇಟ್ ಮಾಡ್ತಾ ಅಂತ. ಈಗ ಒಬ್ಬ ವ್ಯಕ್ತಿಗೆ ಒಬ್ಬ ವ್ಯಕ್ತಿಗೆ ಎರಡು ಹುದ್ದೆ ಇರಬಾರ್ದು ಅನ್ನೋದು ಒಂದು.
ಇಲ್ಲ, ನಾವು ಹೈಕಮಾಂಡಿಗೆ
ಈಗ ಮುಂದಿನ ಎಲೆಕ್ಷನ್ ದೃಷ್ಟಿಕೋನದಿಂದ ಆ, ಈಗ ಬದಲಾವಣೆ ಮಾಡಿದ್ರೆ ಅನುಕೂಲ ಅನ್ನುವಂಥದ್ದು.
ನೋಡಿ, ನಮಗೆ ಚುನಾವಣೆದೇ ಧ್ಯಾನ ಇಲ್ಲ ನಮಗೆ. ನಾನು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ನಮಗೆ ಒಳ್ಳೆಯ ಆಡಳಿತ ಕೊಡಬೇಕು, ಜನಸ್ನೇಹಿ ಆಡಳಿತ ಕೊಡಬೇಕು, ಅಭಿವೃದ್ಧಿ ಮಾಡಬೇಕು. ಜನರೇ ಜನರು ವೈ ಒಂದು ನಿಮಿಷ ವೇಟ್ ಮಾಡಮ್ಮ, ಅವ್ರಿಗೆ ಜ ಜನರು ಸುಖವಾಗಿರಬೇಕು ಅನ್ನೋದೇ ನಮ್ಮ ಒಂದು ಭಾವನೆ.
ಸ್ವಲ್ಪ ವೇಟ್ ಮಾಡಿರಿ.
ಹಾಗಾಗಿ ನಮ್ಮದು ಮೊದಲನೇ ಆದ್ಯತೆ ಡೆವಲಪ್ಮೆಂಟ್ ಇದೆ, ಎರಡನೇ ಆದ್ಯತೆ ಸುಖ ಸಮೃದ್ಧಿ ಇದೆ, ಮತ್ತು ಮೂರನೇ ಆದ್ಯತೆ ನಾವು ಖಂಡಿತವಾಗಿ ಇಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಏನೇನೆಂದರೆ ನಿಮ್ಮ ಎಜುಕೇಷನ್ನು ಮತ್ತು ಹೆಲ್ತ್ ನಮ್ಮ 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 ಸರ್ಕಾರದ ಫೋಕಸ್
ಸರ್, ಈಗ ಮತ್ತೆ ಕರೆಂಟ್ ಬಿಲ್ಲು ಮತ್ತು ಹಾಲಿನ ದರ ಜಾಸ್ತಿ ಆಗಿದೆ ಸರ್.
ಜಾಸ್ತಿ ಆಗಿದೆ ಒಪ್ತೀನಿ. ಬಟ್ ನೀವು ಏನು ಹೈಲೈಟ್ ಮಾಡ್ತಾ ಇಲ್ಲ ಅಂತಂದರೆ, ಈ ಹಾಲಿನ ದರ ಎಷ್ಟು ಜಾಸ್ತಿ ಆಗಿದೆ, ನಾಲ್ಕು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಆ ನಾಲ್ಕು ರೂಪಾಯಿನೂ ಕೂಡ ಯಾರಿಗೆ ಹೋಗ್ತಾ ಇದೆ? ಕೆ ಎಮ್ ಎಫ್ಗೆ ಹೋಗ್ತಾ ಇಲ್ಲ, ರೈತರಿಗೆ ಹೋಗ್ತಾ ಇದೆ. ದಯವಿಟ್ಟು ಅದನ್ನು ಹೈಲೈಟ್ ಮಾಡಿ.
ಅಲ್ಲ, ಮೂರ್ ಮೂರು ಬಾರಿ ಏಕೆ ಸರ್?
ರೈತ ಇಲ್ಲಿ ಕೇಳಿ, ಹಳ್ಳಿ ಈ ರೈ ಹಾಲು ಉತ್ಪಾದನೆ ಆಗ್ತಾ ಇರ್ತಕ್ಕಂಥದ್ದು ಸಿಟಿಯಲ್ಲಿ ಕಮ್ಮಿ, ಹಳ್ಳಿಯಲ್ಲಿ ಜಾಸ್ತಿ. ಪಾಪ ರೈತ ಭಾಳ ಕಷ್ಟಪಟ್ಟು ಅವನ ಆದಾಯ ಯಾವ ರೀತಿ, ನೀವು ಇಲ್ಲಿ ಸಿಮೆಂಟ್ ರೇಟ್ ಜಾಸ್ತಿ ಆಗ್ತದೆ, ಇಲ್ಲಿ ಪೆಟ್ರೋಲ್ ರೇಟ್ ಜಾಸ್ತಿ ಆಗ್ತದೆ, ಡೀಸೆಲ್ ರೇಟ್ ಜಾಸ್ತಿ, ಪ್ರತಿಯೊಂದೂ ಜಾಸ್ತಿ ಆಗ್ತದೆ, ಯಾರೂ ಕೇಳಲ್ಲ. ಆ ಪೈಪ ಪಾಪ ರೈತ ಭಾಳ ಕಷ್ಟಪಟ್ಟು ಅವನ ಹಾಲು ಉತ್ಪಾದನೆ ಮಾಡ್ತಾ ಇದ್ದಾನೆ, ಅವನು ಎಷ್ಟು ಕಷ್ಟದಲ್ಲಿದ್ದಾನೆ.
ಅಲ್ಲ, ಅವ್ರಿಗೆ ಕೊಡೋದಕ್ಕೇನೋ ತ್ರಾಸಲ್ಲ ಸರ್, ಬಟ್ ನಮ್ಮ ಪಬ್ಲಿಕ್ ಪಾಕೆಟ್ ಯಾಕೆ ತೆಗಿತಾರಲ್ಲ ಅಂತ.
ನೋಡಿ, public public should also appreciate. You see, ಎಲ್ಲಿಂದ ಬರ್ತಾ ಇದೆ ಹಾಲು? ಹಾಲು ರೈತನಿಂದ ಬರ್ತಾ ಇದೆ. ಆ ರೈತನಿಗೆ ಸಸ್ಟೇನ್ ಆಗ್ತಾ ಇಲ್ಲ ಅವನು. ಇದು ಪಾಪ ಅವನು ಎಷ್ಟು ವರ್ಷದಿಂದ ಅವನು ರೈತರು ಹೇಳ್ತಾ ಇದ್ದಾರೆ. ಆಮೇಲೆ ನೀವು ನೋಡಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಹಾಲಿನ ದರ ಹೋಲಿಸಿ, ಗುಜರಾತಲ್ಲಿ ಏನಿದೆ, ಮಹಾರಾಷ್ಟ್ರದಲ್ಲಿ ಏನಿದೆ, ರಾಜಸ್ಥಾನದಲ್ಲಿ ಏನಿದೆ, ಎಲ್ಲಕ್ಕಿಂತ ಕಡಿಮೆ ಕರ್ನಾಟಕದಲ್ಲಿದೆ. ಮತ್ತು ಕರ್ನಾಟಕ ಸರ್ಕಾರ ಇದು ಒಂದು ಭಾಳ ಕಾನ್ಷಿಯಸ್ ಡಿಸಿಷನ್ ತೊಗೊಂಡಿದೆ. ಇದು ಕೆ ಎಮ್ ಎಫಿಗೆ ದುಡ್ಡು ಹೋಗಲ್ಲ, ಯಾವುದು ಸೊಸೈಟಿಗೆ ದುಡ್ಡು ಹೋಗಲ್ಲ. ಇದು ನಾಲ್ಕು ರೂಪಾಯಿ ಏನ ಜಾಸ್ತಿ ಆಗಿದೆ, ಸಂಪೂರ್ಣವಾಗಿ ರೈತರಿಗೆ ಹೋಗಬೇಕು ಅಂತ ಇದೆ. ಯಾಕಂದರೆ ನಮ್ಮ ಹಾಲಿನ ಉತ್ಪಾದನೆ, ಒಂದು ವೇಳೆ ಹಾಲಿನ ಇನ್ಸೆಂಟಿವ್ ಉತ್ಪಾದನೆಗೆ ರೈತರಿಗೆ ಬರೀ ಸರಿಯಾಗಿ ಸಿಕ್ಕಿಲ್ಲ ಅಂದರೆ ಹಾಲು ಉತ್ಪಾದನೆ ಕಮ್ಮಿ ಆಗುತ್ತೆ, ಮತ್ತು ಅದ್ರ ಬೇರೆ ಬೇರೆ ಪರಿಣಾಮಗಳಾಗುತ್ತೆ. So it is only balancing out. ನೀವು ರೈ ನೀವು ನಾಲ್ಕು ರೂಪಾಯಿ ಜಾಸ್ತಿ ಕೊಟ್ಟರೆ, ಇದು ನಗರ ಪ್ರದೇಶದಲ್ಲಿ ಅಥವಾ ಯಾರು ಗ್ರಾಹಕರಿಗೆ ನಾಲ್ಕು ರೂಪಾಯಿ ಜಾಸ್ತಿ ಕೊಟ್ಟರೆ ನಾವು ರೈತರಿಗೆ ಕೊಡ್ತಾ ಇದ್ದೀವಿ ಅಂತ ಭಾವನೆಯಿಂದ ಕೊಡ್ತಾ ಇದ್ದಾರೆ ವಿನಃ, ಕೊಡಬೇಕೇ ವಿನಃ ಇದು ದುಬಾರಿ ಆಯಿತು ಅಂತಲ್ಲ. ಯಾರೋ ಕಷ್ಟದಲ್ಲಿ ಹಾಲು ಉತ್ಪಾದನೆ ಮಾಡ್ತಾ ಇದ್ದಾನೆ, ಅವನಿಗೂ ಕೂಡ ಸಸ್ಟೇನ್, ಲೈವ್ಲಿಹುಡ್ ಸಸ್ಟೇನ್ ಆಗಬೇಕು ಅಂತ ಕೊಡ್ತಾ ಇದ್ದೀವಿ ಅಂತ ಭಾವನೆಯಿಂದ ಇರಲಿ ಅಂತ ನನ್ನ ಭಾವನೆ.
ಸರ್, ಈಗ ಬೇರೆ ರೈತರು ಬೇರೆ ಸರ್ಕಾರ ಏನಾದ್ರು ಬೆಂಬಲ ಬೆಲೆ ಕೊಡೋದಾಗ್ಲಿ, ಒಂದು ಪರ್ಮನೆಂಟ್ ಎಂ ಎಸ್ ಪಿ ಜಾರಿ ತರ್ಬೇಕಂತ
ನೋಡಿ, ನಮ್ಮ ಸರ್ಕಾರ ನಾವು ಹಂಡ್ರೆಡ್ ಪರ್ಸೆಂಟು ರೈತರಿಗೆ ಕಾಪಾಡ್ತಕ್ಕಂಥದ್ದು ಮಾಡ್ತಾಯಿದ್ದೀವಿ. ನಮ್ಮ ಸರ್ಕಾರ ಬಂದ ಮೇಲೆ ನೀವು ನೋಡಿ, ನಾವು ರೈತರಿಗೆ ಪರಿಹಾರ ಕೊಡಿಸಿದ್ದೀವಿ. ಈ ಸರಿ ಇನ್ಶೂರೆನ್ಸ್ ಕ್ಲೇಮ್ ಎಷ್ಟಾಗಿದೆ ನಿಮಗೆ ಗೊತ್ತಿದೆಯಲ್ಲ, ಆರುನೂರು ಕೋಟಿ ರೂಪಾಯಿ ಇನ್ಶೂರೆನ್ಸ್ ಕ್ಲೇಮ್ ಆಗಿದೆ.
ರೈತರು ಕಟ್ಟಿದ್ದಾರೆ ಸರ್, ಕಟ್ಟಿದ್ದು ಬರ್ತಾ ಇಲ್ಲ, ಸರ್ಕಾರ ಕೊಡ್ತಾ ಇಲ್ಲ ಅದು.
ಕಟ್ಟಿದ್ದಾರೆ ನೋಡಿ, ಕಟ್ಟಿದ್ದಾರೆ ಅಂತಂದರೆ
ಇನ್ಶೂರೆನ್ಸ್ ರೈತರು ಹಣ ಕಟ್ಟಿದ್ದಾರೆ ಸರ್, ಸರ್ಕಾರ ಕೊಡ್ತಾ ಇಲ್ಲ.
ಹೌದು ಕಟ್ಟಿದ್ದಾರೆ.
ಸರ್ಕಾರ ಏನ್ ಕೊಡ್ತಾ ಇದೆ ಅಂತ?
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಹಿಂದಿನ ಸರಿನೂ ಕಟ್ಟಿದ್ರು, ಏನಾಯ್ತು ಬಂತ? ನಾನೇ ನಾನೇ ಅಪೋಸಿಷನ್ಲಿದ್ದಲ್ಲಿ ಎಷ್ಟು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ದೀನಿ. Because there was an excess earlier. This time we have been very strict. ಏನಂದರೆ ನಿಮ್ಮ ಕ್ರಾಪ್ ಕಟ್ಟಿಂಗ್ ಎಕ್ಸ್ಪೆರಿಮೆಂಟು ನಾನೇ ಕೆ ಡಿ ಪಿಯಲ್ಲಿ ನಾನು ಪ್ರಿಯಾಂಕು ಡೈರೆಕ್ಷನ್ ಕೊಟ್ಟಿದ್ದೀವಿ. ಏನಂದರೆ ಯಾವುದೇ ಕ್ರಾಪ್ ಕಟ್ಟಿಂಗ್ ಎಕ್ಸ್ಪೆರಿಮೆಂಟಲ್ಲಿ ನಿಜವಾಗಿರ್ತಕ್ಕಂಥದ್ದು ಬರಬೇಕು, ಯಾವುದೇ ರೀತಿ ಯಾರ ಜೊತೆ ಶಾಮೀಲ್ ಆಗಬಾರ್ದು ಅನ್ನೋದಕ್ಕೆ ಇದು ನತೀಜ ಇದ್ರದ್ದು. ಹಿಂದೆನೂ ಆಗಿತ್ತು, ಹಿಂದೆ ಭಾಳ ದೊಡ್ಡ ಪ್ರಮಾಣದ ಹಾನಿಯಾಗಿತ್ತು, ಪರಿಹಾರ ಸಿಗ್ತಾ ಜನರಿಗೆ, ರೈತರಿಗೆ. ನೀವು ಅರ್ಥ ಮಾಡ್ಕೊಳ್ಳಿ, doesn't happen on its own. ಅದ್ರ ಹಿಂದೆ ಯಾರ್ದೋ ಒಬ್ಬರ ಶ್ರಮ, ಒಬ್ಬರು ಕಳಕಳಿ, ಒಬ್ರು ಏನೋ ಬದ್ಧತೆ ಇದ್ರೇ ಕೆಲಸ ಆಗೋದು, ತಾನೇ ಆಗೋದಿಲ್ಲ ಯಾವುದು.